ಈ ದೇವರನ್ನು ಈ ನವರಾತ್ರಿಯ ಸಮಯದಲ್ಲಿ ನೀವು ಪೂಜೆ ಮಾಡಿದ್ದೇ ಆಯಿತು ಅಂತಂದರೆ ಖಂಡಿತ ಬರ್ಕೊಡ್ತೀನಿ, 100 ಅಲ್ಲ 200% ಬ್ಯಾಂಕ್ ಸಾಲ ಮತ್ತು ಕೈ ಸಾಲ ತೀರೋಗ್ಬಿಡುತ್ತೆ. ಗೊತ್ತಲ್ಲ? ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋನ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಆನ್ಲೈನ್ ಕ್ಲಾಸ್ ಹೌದಲ್ಲ? ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತವಾದಂಥ ಒಂದು ಕ್ಲಾಸು, ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುತ್ತೆ. ಈ ನಿಮ್ಮ ಎಂಥ ದೇಹದಲ್ಲಿರುವಂಥದ್ದು, ಮನೆಯಲ್ಲಿರುವಂಥದ್ದು, ಮನಸ್ಸಲ್ಲಿರುವಂಥದ್ದು, ಯಾವುದೇ ರೀತಿಯಿಂದ ನೆಗೆಟಿವ್ ಎನರ್ಜಿ ಬಿಟ್ಟು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಒಂದು ದೆವ್ವ ಹೋಗಿದೆ ಅಂದರೆ ದೇವರು ಬರುತ್ತೆ. ಆ ನೆಗೆಟಿವಿಟಿ ಅಂದರೆ ಕೆಟ್ಟ ಆಲೋಚನೆಗಳು, ಡಿಪ್ರೆಷನ್ನು, ಮನಸ್ಸಿನ ಒಂದು ಬೇಜಾರು, ದುಃಖ, ದುಮ್ಮಾನ, ಹಿಂಸೆ ಮತ್ತು ಸೋಮಾರಿತನ, ಅದೆಲ್ಲವೂ ಕೂಡ ಕಿತ್ತು ಬಿಸಾಕುವಂಥದ್ದು ಅದ್ಭುತವಾದಂಥ ಒಂದು ಸಮಯದ ಆನ್ಲೈನ್ ಕ್ಲಾಸು. ಈ ಆನ್ಲೈನ್ ಕ್ಲಾಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಗೊತ್ತಲ್ಲ? ಇದು ಮನೆಯಲ್ಲೇ ಕೂತ್ಕೊಂಡು ಮನೆ ಮಂದಿಯೆಲ್ಲ ನೀವು ಇದನ್ನು ಅಟೆಂಡ್ ಮಾಡ್ಬೋದು. ಮತ್ತು ಮುಂದಿನ ತಿಂಗಳು 25ನೇ ತಾರೀಕು ಈ ಒಂದು ಇದೆ. ಆ ಒಂದು ಕ್ಲಾಸನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಈ ಆನ್ಲೈನ್ ಕ್ಲಾಸ್ ಅಂತಂದರೆ ಅದ್ಭುತ ಹಬ್ಬ ಹೇಳಬೇಕು ಅಂತಂದರೆ, ಯಾಕಂದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ಹೊರಟೋಯ್ತು ಅಂತಂದರೆ ನಿಮಗೆ ದುಡ್ಡು, ಹೆಸರು, ಕೀರ್ತಿ, ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಕುಟುಂಬದಲ್ಲೇ ಇರುವಂಥ ಒಂದು ಸಮಸ್ಯೆಗಳು, ಕುಟುಂಬ ಸದಸ್ಯರಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಬಿಡ್ಬೋದು. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸನ್ನು ನೀವು ಜಾಯ್ನ್ ಆಗಿ, ಫೋನ್ ಮಾಡಿ, ರಿಜಿಸ್ಟರ್ ಮಾಡಿ. ಆಯ್ತಲ್ಲ? ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ನೋಡಿ, ಬ್ಯಾಂಕ್ ಸಾಲ ಮತ್ತು ಕೈ ಸಾಲ, ಎಷ್ಟೊಂದು ಜನ ಕೈ ಸಾಲ ಇದ್ಕೊಂಡು ಸುಮ್ಮನೆ ಬಡ್ಡಿ ಕಟ್ತಾನೇ ಹೋಗ್ತಾ ಇರ್ತಾರೆ. ಸಾಲ ಅನ್ನೋಂಥದ್ದೇ ಒಂದು ಕರ್ಮ, ಋಣ ಅದು. ನೀವು ಕೋಟ್ಯಾಧಿಪತಿಗಳಾಗಲಿ, ಒಂದೊಂದು 10,000 ಸಾಲ ಇತ್ತು ಅಂದರೆ ಒಂದು ಸಾಲಗಾರನೇ. ಸಾಲ ಅನ್ನೋದೇ ಇರಬಾರ್ದು. ಸಾಲದೆಂಬವನೇ ಸಾಲಗಾರ, ಸಾಕೆಂಬುವನೇ ಸಾಹುಕಾರ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಸಾಲ ಮಾಡೋದಕ್ಕೆ ಹೋಗಬಾರ್ದು. ಈ ನವರಾತ್ರಿಯ ದಿನ ನೀವೊಂದು ಸಂಕಲ್ಪ ಮಾಡಿ, ನಾನು ಈ ಹೆಂಗೋ ಸಾಲ ತೀರಿಸ್ಬಿಡ್ತೀನಿ, ನಾನು ತೀರೋಗುತ್ತೆ, ಮತ್ತು ಯಾವುದೇ ಕಾರಣಕ್ಕೂ ನಾನು ಸಾಲವನ್ನು ಜೀವನ ಪರ್ಯಂತ ಮಾಡುವುದಿಲ್ಲ. ಅದು ಎಷ್ಟೇ ಕಷ್ಟ ಬರಲಿ, ಕಷ್ಟ ಬಂತು ಅಂದರೆ ನಾನು ಕೂಡಿಡ್ತೀನಿ, ಗೊತ್ತಾಯ್ತಲ್ಲ? ಸಂಪಾದನೆ ಹೆಚ್ಚು ಮಾಡ್ತೀನಿ.
ಭಾಳಷ್ಟು ಜನ ನಾನು ಕೇಳ್ತಾನೇ ಇರ್ತಾರೆ, ಯಾವಾಗಲೂ ಕೇಳ್ತಾ ಇರ್ತಾರೆ, ಗುರುಗಳೇ ನನಗೆ ದುಡ್ಡು ಉಳಿತಾನೇ ಇಲ್ಲ, ದುಡ್ಡು ಉಳಿತಾನೇ ಇಲ್ಲ ಗುರುಗಳೇ. ನಾನು ಹೇಳಿದೆ, ದುಡ್ಡು ಯಾವತ್ತೂ ಉಳಿಬಾರ್ದು ರೀ, ದುಡ್ಡನ್ನು ಉಳಿಸೋಕ್ಕೆ ಆಗ್ತಾಯಿಲ್ಲ ಅಂತಾರೆ. ಉಳಿಸ್ಬಾರ್ದು ರೀ ದುಡ್ಡನ್ನ, ಮತ್ತು ಇನ್ನೇನು ಮಾಡಬೇಕು? ಗಳಿಸ್ಬೇಕು. ನೀವು ಗಳಿಸ್ತಾನೇ ಇತ್ತು ಅಂತಂದರೆ ನಿಮ್ಮ ಖರ್ಚು ಕಡಿಮೆ ಆಗ್ಬಿಡ್ತದೆ. ಹೆಂಗೆ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲು, ನೀವೊಂದು ಮೊಬೈಲ್ ತೊಗೋತೀರಾ, ಕಾಸ್ಟ್ಲಿ ಮೊಬೈಲ್ ತೊಗೋತೀರಾ, ಆ್ಯಪಲ್ ಮೊಬೈಲು ಅದು ತೊಗೋತೀರಾ, 1 ಲಕ್ಷ ಮತ್ತೆ ನಾಳೆ ಇವತ್ತು ಸಂಪಾದನೆ ಮಾಡ್ತೀರಾ 1 ಲಕ್ಷ ತೊಗೋತೀರಾ, ಮತ್ತೆ ನಾಳೆ ಇನ್ನೊಂದು ಲಕ್ಷ ಸಂಪಾದನೆ ಮಾಡ್ತೀರಾ, ಮತ್ತೆ ಕಾರ್, ಇದೇ ಥರ ಸಂಪಾದನೆ ಮಾಡ್ತಾನೇ ಇತ್ತು ಅಂತಂದರೆ ಒಂದು ಸರಿ ತಗೋತೀರಾ ಮೊಬೈಲ್, ಮತ್ತೆ ಪದೇ ಪದೇ ತಗೋತೀರಾ ನೀವು? ಇಲ್ಲ. ಒಂದು ಸರಿ ಕಾರ್ ತೊಗೋತೀರಾ, ಮತ್ತೆ ಪದೇ ಪದೇ ಒಂದು ಸರಿ ನೀವು ಸೈಟ್ ತೊಗೋತೀರಾ, ಮತ್ತೆ ಪದೇ ಪದೇ ಒಂದು ಸರಿ ಮನೆ ಕಟ್ತೀರಾ, ಪದೇ ಪದೇ ತಗೋತೀರಾ ನೀವು? ಒಂದು ಸರಿ ಬಟ್ಟೆ ತಗೋತೀರಾ, ಪದೇ ಪದೇ ತಗೋತೀರಾ? ಎಲ್ಲ ಆಗ್ಬಿಡುತ್ತೆ. ನೀವು ಗಳಿಸ್ತಾನೇ ಇತ್ತು ಅಂತಂದರೆ ಆವಾಗ ನಿಮ್ಮ ಖರ್ಚುಗಳು ಕಡಿಮೆ ಆಗಿಬಿಡುತ್ತೆ. ಏನು ಹೇಳಿ? ಖರ್ಚು ಕಡಿಮೆ ಆಗುತ್ತೆ, ಗಳಿಕೆ ಜಾಸ್ತಿ, ದುಡ್ಡು ಉಳಿಸೋದೇ ನಿಮಗೊಂದು ದೊಡ್ಡ ಸಮಸ್ಯೆ ಆಗ್ಬಿಡ್ತದೆ. ಅಂದರೆ ಎಲ್ಲಿ ಇಡೋದು, ಏನು ಮಾಡೋದು, ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು? ಇವಾಗ ಮನೇಲಿ ಇಟ್ಟರೆ ಇಡೋಂಗಿಲ್ಲ, ಬ್ಯಾಂಕಲ್ಲಿ ಇಡಬೇಕಾ? ಬ್ಯಾಂಕಲ್ಲಿ ಇಟ್ಟರೆ ಕಡಿಮೆ ಬಡ್ಡಿ, ಇನ್ಯಾರಿಗಾರು ಕೊಡೋದು, ಅದೇ ಅಂತ ದೊಡ್ಡ ತಲೆನೋವು ಬಂದ್ಬಿಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ದುಡ್ಡನ್ನು ಉಳಿಸೋದಕ್ಕೆ ಹೋಗ್ಬಾರ್ದು, ಗಳಿಸ್ಬೇಕು. ಇನ್ನೂ ಖರ್ಚಾಗಲಿ, ಹತ್ರ ಸಂಪಾದನೆ ಮಾಡ್ತೀನಪ್ಪ ಅನ್ನುವಂಥ ಒಂದು ಚಾಲೆಂಜನ್ನು ನೀವು ತೊಗೊಂಡಿದ್ದೇ ಆಯಿತು ಅಂತಂದರೆ ಖಂಡಿತವಾಗ್ಲೂ ನೀವು ನಿಮಗೆ ಖರ್ಚುಗಳೇ ಇರೋದಿಲ್ಲ. ನೀವು ಎಷ್ಟಾರು ಖರ್ಚು ಮಾಡಿ ನೀವು ಗಳಿಸ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತದೆ. ಅಕ್ಷಯ ಪಾತ್ರೆ ಥರ ಹಿಂಗೆ ಖರ್ಚಾದರೆ ಮತ್ತೆ ಹಿಂಗೆ ಬರ್ತಾನೆ ಇರುತ್ತೆ, ಅದು ಒಂದು ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ, ಮೇಯ್ನಾಗಿ ನೀವು ಈ ಒಂದು ದೇವರನ್ನು ನವರಾತ್ರಿಯ ದಿನ ನೀವು ಈ ಒಂದು ದೇವರನ್ನು ಪೂಜೆ ಮಾಡಬೇಕು. ಏನು ಯಾವುದು ಅಂತಂದರೆ, ನೀವು ಲಕ್ಷ್ಮಿಯನ್ನು ನೀವು ಆರಾಧನೆ ಮಾಡಿ. ಏನು ಹೇಳಿ? ಲಕ್ಷ್ಮಿಯನ್ನು ನೀವು ಆರಾಧನೆ ಮಾಡಿ. ಯಾಕಂದರೆ ಆ ತಾಯಿ ಕಾಳಿ ಮತ್ತು ದುರ್ಗೆ ಇನ್ನೊಂದು ಅವತಾರನೇ ಲಕ್ಷ್ಮಿ, ಗೊತ್ತಾಯ್ತಲ್ಲ? ದುರ್ಗೆ, ಅದಕ್ಕೆ ನವರಾತ್ರಿಗಳು ಸರಸ್ವತಿ ಪೂಜೆ ಬರುತ್ತೆ, ಲಕ್ಷ್ಮೀ ಪೂಜೆ ಬರುತ್ತೆ. ಇದೆಲ್ಲವೂ ಕೂಡ ತುಂಬ ಅಂದರೆ ತುಂಬ ಪವರ್ಫುಲ್. ಅದಕ್ಕೋಸ್ಕರ ನೀವೇನು ಮಾಡುವಿ ಅಂತ ಅಂದರೆ, ಒಂದು ನಮ್ಮ ಹತ್ರ ಮರ್ಕ್ಯುರಿ ಲಕ್ಷ್ಮಿ ಸಿಗತ್ತೆ, ವೆರಿ ಪವರ್ಫುಲ್ಲು, ಗೊತ್ತಾಯ್ತಲ್ಲ? ಅದನ್ನು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗಿರ್ತದೆ ಗುರುಗಳೇ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ ಅನ್ನೋಂಥವ್ರ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ, ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಯಾರ್ಯಾರು ತೆಗೆದುಕೊಂಡಿದ್ದೀರೋ ಅಷ್ಟಲಕ್ಷ್ಮಿ ಯಂತ್ರನ ಈ ಒಂದು ನವರಾತ್ರಿಯ ಸಮಯದಲ್ಲಿ ನೀವು ಒಂದು ನವರತ್ನ, ಅಂದರೆ ನವರತ್ನ ಅನ್ನೋದಕ್ಕಿಂತ ನವರತ್ನಕ್ಕೆ ಈಕ್ವಲ್ ಆಗಿರುವಂಥದ್ದು ನವಗ್ರಹ ಧಾನ್ಯವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಯಂತ್ರ ಇಟ್ಟು ಪೂಜೆ ಮಾಡಿ. ಆಮೇಲೆ ನೀವು ಅದನ್ನು ತೆಗಿಬೋದು, ಏನು ತೊಂದರೆ ಇಲ್ಲ. ಒಂದು ನವರಾತ್ರಿ ಆದಮೇಲೆ ನೀವು ಅದನ್ನು ಪೂಜೆ ಮಾಡಾದ ನಂತರ ನೀವು ಮತ್ತೆ ಎಲ್ಲಿ ಬೀರಿನಲ್ಲಿ ಇಟ್ಕೊಳ್ಳಿ. ನೋಡಿ, ಆ ಒಂದು ಶಕ್ತಿ, ಅಷ್ಟಲಕ್ಷ್ಮಿ ಅಂತ ಶಕ್ತಿ ಡಬಲ್ ಆಗ್ತಾ ಬರುತ್ತೆ, ಗೊತ್ತಲ್ಲ. ಯಾರ್ಯಾರು ತೆಗೆದುಕೊಂಡಿಲ್ವೋ ಅವರು ತೆಗೆದುಕೊಳ್ಳಿ. ಅವ್ರಿಗೆ ಹಣಕಾಸಿನ ಸಮಸ್ಯೆಗೆ ತೊಂದರೆ ಆಗೋದೇ ಇಲ್ಲ. ಹೆಂಗೋ ದುಡ್ಡು ಬರುತ್ತೆ, ಸಾಲಗಳೆಲ್ಲ ತೀರೋಗ್ಬಿಡುತ್ತೆ ಬರೀ 6 ತಿಂಗಳೊಳಗಡೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲವೇ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೇಲಿ ಇಟ್ಟಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಯಾರೋ ತೊಗೊಳಕ್ಕಾಗಿಲ್ಲ, ಸಂಕಲ್ಪವನ್ನು ಮಾಡಿ. ನಿಮ್ಗೆ ಹೆಂಗೋ ನಿಮಗೆ ಆ ಒಂದು ಆ ಅಷ್ಟಲಕ್ಷ್ಮಿ ಅಂತ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನಿಮ್ಮ ಮನೇಲಿ ನೆಲೆಸ್ದಂಗೆ. ಈ ಅಷ್ಟಲಕ್ಷ್ಮಿಯನ್ನು ಈ ಒಂದು ನವರಾತ್ರಿಲಿ ಯಾರ್ಯಾರು ತೆಗೆದುಕೊಳ್ತೀರೋ ಅವ್ರಿಗೆ ನಾವು ಶತ್ರು ಬಾಧೆ ನಿವಾರಣೆಗೆ ಒಂದು ತ್ರಿಶೂಲವನ್ನು ಕೊಡ್ತೀವಿ. ಅದನ್ನು ಒಂದು ಬಟ್ಲಲ್ಲಿಟ್ಟು ಒಂದು ಇದರಲ್ಲಿ ಹಾಕಿ, ಅಕ್ಷತೆ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಚುಚ್ಚಬೇಕು ತ್ರಿಶೂಲನ. ನೆಗೆಟಿವ್ ಎನರ್ಜಿ ಎಲ್ಲ ಎಳೆದು ನಿಂಬೆಹಣ್ಣೊಳಗೆ ಪ್ರತಿ ಶುಕ್ರವಾರ ಎತ್ತಿ ಬಿಸಾಕಿ ಹೊಸ ನಿಂಬೆಹಣ್ಣು ಹಾಕಬೇಕು. ಈ ಥರದ್ದೊಂದು ತ್ರಿಶೂಲವನ್ನು ಕೊಡ್ತೀವಿ. ಜೊತೆಗೆ ನಂಬರ್ 1. ನಂಬರ್ 2 ಏನು ಕೊಡ್ತೀವಿ, ಜನಾಕರ್ಷಣೆದು ಭಸ್ಮ ಕೊಡ್ತೀವಿ. ಅದನ್ನು ಹಾಕೋತು ಅಂತ ಜನವಶೀಕರಣ ಆಗ್ತಾ ಬರುತ್ತೆ ನಿಮಗೆ. ಎಂಥವ್ರನ್ನಾದರೂ ನೀವು ಅಟ್ರಾಕ್ಟ್ ಮಾಡುವಂಥದ್ದು. ಇದನ್ನು ಯಾರ್ಯಾರು ಯಂತ್ರ ತಗೋತಾರೋ ಅವ್ರು ಉಚಿತವಾಗಿ ನಾವು ಅದನ್ನು ಕೊಡ್ತೀವಿ ಇದು ಈ ಒಂದು ನವರಾತ್ರಿಗೆ. ಅದು ಅದ್ಭುತವಾದಂಥ ಒಂದು ವಿಚಾರ. ಕೊಂಡು ಪೂಜೆ ಮಾಡಿದ್ರೂ ಕೂಡ ನಿಮಗೆ ತಾಯಿ ಒಲ್ದು ಬಂದ್ಬಿಡ್ತಾಳೆ. ಅಂದರೆ ನಿಮಗೆ ಬ್ಯಾಂಕ್ ಸಾಲ ತೀರೋಗ್ಬಿಡುತ್ತೆ. ನಿಮಗೊಂದು ತೋರಿಸ್ತೀನಿ ನಿಮಗೆ. ಮತ್ತು ಇಲ್ಲ ಅಂತಂದರೆ ನಿಮಗೆ ಸಿಕ್ಕಿಲ್ಲ ಅಂತಂದರೆ ಬೆಳ್ಳಿ ಲಕ್ಷ್ಮಿ ತೆಗೆದುಕೊಳ್ಳಿ. ಬೆಳ್ಳಿ ಲಕ್ಷ್ಮಿ ಬರುತ್ತಲ್ಲ, ಆ ಬೆಳ್ಳಿ ಲಕ್ಷ್ಮಿಯನ್ನು ತೆಗೆದುಕೊಂಡು ನೀವು ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಅಭಿಷೇಕವನ್ನು ಮಾಡಬೇಕು. ಯಾವುದರ ಅಭಿಷೇಕ ಮಾಡಬೇಕು ಅಂತ ನೀವು ನೋಡೋದಾಯಿತು ಅಂತಂದರೆ ನೀವು ಚಿನ್ನದಿಂದ ಅಭಿಷೇಕ ಮಾಡಬೇಕು. ಚಿನ್ನದಿಂದ ಅಭಿಷೇಕ ಅಂತಂದರೆ ಏನು ಈ ನವರಾತ್ರಿಯ ಸಮಯದಲ್ಲಿ ಅಂತಂದರೆ, ನೈಟ್ ಹೊತ್ತು ನೀವು ರಾತ್ರಿಯ ಹೊತ್ತು ನಿಮಗೆ ಪೂಜೆ ಮಾಡ್ತು ಅಂತಂದರೆ ತುಂಬ ಪ್ರತಿಫಲ ಡಬಲ್ ಸಿಗ್ತಾ ಹೋಗುತ್ತೆ, ಗೊತ್ತಾಯ್ತಲ್ಲ. ಅಂದರೆ ಈ ರಾತ್ರಿಯ ಹೊತ್ತು ಅಂತಂದರೆ ಸ್ನಾನ ಮಾಡ್ಕೊಂಡು 7 ಗಂಟೆ ನಂತರ ಅಥವಾ 9 ಗಂಟೆ ನಂತರ ಮಾಡಿದ್ರೆ ಇನ್ನೂ ಒಳ್ಳೆಯದು. ನೀವು ಏನು ಮಾಡಬೇಕು ಅಂತಂದರೆ ಒಂದು ಚಿನ್ನದ ಉಂಗುರ ತೆಗೆದುಕೊಳ್ಳಿ, ಆ ವಿಗ್ರಹ ಒಂದು ಲಕ್ಷ್ಮೀ ವಿಗ್ರಹ ತಗೊಳ್ಳಿ, ಪಂಚಲೋಹದ್ದಾಗಿರಬೇಕು ಅಥವಾ ಬೆಳ್ಳಿ ಲಕ್ಷ್ಮೀ ವಿಗ್ರಹ ಆದರೂ ಪರವಾಗಿಲ್ಲ. ಅದನ್ನು ಇಟ್ಟು ಒಂದು ತಟ್ಟೆಯಲ್ಲಿ ಇಟ್ಟು ಅದರ ಮೇಲೆ ಚಿನ್ನವನ್ನು ಇಟ್ಟು, ಅಂದರೆ ಅದರ ಮೇಲೆ ಚಿನ್ನ ಅಂತಂದರೆ ಕೈಯಲ್ಲಿ ಅಥವಾ ನೀವೇನು ಮಾಡಿ ಅಂತಂದರೆ ಅದನ್ನು ಕೈಯಲ್ಲಿ ಹಿಂಗೆ ಅಡ್ಡ ಇಟ್ಬಿಟ್ಟು ಅದನ್ನು ನೀರು ಸುರಿ, ಚಿನ್ನನ ಅಡ್ಡ ಇಟ್ಕೊಂಡು ಚಿನ್ನದ ಉಂಗುರನ ಇಟ್ಕೊಂಡು ಅದ್ರ ಮೇಲೆ ನೀರು ಸುರಿ. ಆವಾಗ ಆ ನೀರು ಚಿನ್ನಕ್ಕೆ ಪ್ರೋಕ್ಷಣೆ ಆಗಿ ಈ ಚಿನ್ನದಕ್ಕೊಂದು ಪ್ರೋಕ್ಷಣೆ, ಅದರ ಮೇಲಿಂದ ನೀವು ಕೆಳಗಡೆ ಇದಕ್ಕೆ ಹೋಗುತ್ತೆ. ಯಾವುದಕ್ಕೆ? ಈ ಲಕ್ಷ್ಮೀ ವಿಗ್ರಹಕ್ಕೆ ಹೋಗುತ್ತೆ. ಜೊತೆಗೆ ಗಂಜಲವನ್ನು ಈ ಪ್ಯೂರಿಫೈಡ್ ರಾಮಚಂದ್ರಪುರ ಮಠದ್ದು ಪ್ಯೂರಿಫೈಡ್ ಸಿಗುತ್ತೆ, ಈ ಗ್ರಂಥಿ ಅಂಗಡಿಲೆಲ್ಲ ನಿಮಗೆ ಸಿಗುತ್ತೆ, ಯಾವುದು ಗಂಜಲ ಸಿಗುತ್ತೆ. ಅಥವಾ ನೀವು ಊರ ಹಳ್ಳಿಗಾಡಿನ ಪ್ರದೇಶದಲ್ಲಿ ವಾಸ ಮಾಡ್ತಾ ಇತ್ತು ಅಂತಂದರೆ ನಿಮಗೆ ಹೇರಳವಾಗಿ ಸಿಗುತ್ತೆ. ಆ ಗಂಜಲವನ್ನು ನೀವು ತೆಗೆದುಕೊಂಡು ಬಂದು ನೀವೇನು ಮಾಡಬೇಕು ಅಂತಂದರೆ ಅದನ್ನೂ ಕೂಡ ನೀವು ಬೆಳ್ಳಿಯ ಒಂದು ವಿಗ್ರಹಕ್ಕೆ, ಲಕ್ಷ್ಮಿಯ ವಿಗ್ರಹಕ್ಕೆ ನೀವು ಅಭಿಷೇಕವನ್ನು ಮಾಡಬೇಕು. ಈ ನವರಾತ್ರಿ ಟೈಮಲ್ಲಿ ನೀವು ಈ ಒಂದು ಚಿನ್ನದ ಅಭಿಷೇಕ ಮತ್ತು ಬೆಳ್ಳಿ ವಿಗ್ರಹಕ್ಕೆ ಮತ್ತು ಗಂಜಲವನ್ನು ಅಭಿಷೇಕ ಮಾಡೋದ್ರಿಂದ ನಿಮಗೆ ಪ್ರತಿಫಲ ಹೆಚ್ಚು ಸಿಗುತ್ತೆ. ಗೊತ್ತಾಯ್ತಲ್ಲ? ಗಂಜಲದಿಂದ ಅಭಿಷೇಕ ಮಾಡಬೇಕು. ವೆರಿ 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 ಪವರ್ಫುಲ್. ಅವಾಗ ಎನರ್ಜಿ ಆ ವಿಗ್ರಹಕ್ಕೆ ಹೆಂಗೆ ಬರುತ್ತೆ ಅಂತಂದರೆ ಅಷ್ಟು ಚಿನ್ನದ ನೀರು ಮತ್ತು ಈ ಒಂದು ಏನಿರುತ್ತೆ ಅದು ಗಂಜಲವನ್ನು ನೀವು ಹಾಕಿ. ಆಮೇಲೆ ನೀವು ಏನು ಮಾಡಿ ಅಂತಂದರೆ ಇನ್ನೊಂದು ಪ್ರಮುಖವಾದದ್ದು ಅಂದರೆ ಮಲ್ಲಿಗೆ ಹೂವಿನ ಎಣ್ಣೆ. ಮಲ್ಲಿಗೆ ಹೂವಿನ ಎಣ್ಣೆ ತೆಗೆದುಕೊಂಡು ಬಂದು ಇಷ್ಟೇ ಇಷ್ಟಕ್ಕೆ 400-500 ರೂಪಾಯಿ ಆಗುತ್ತೆ, ಇಷ್ಟೇ ಇಷ್ಟು. ಅದನ್ನು ತೊಗೊಂಡು ಅಭಿಷೇಕವನ್ನು ಮಾಡಿ. ಕೊನೆಗೆ ಎಲ್ಲ ಬೆಳ್ಳಿ ವಿಗ್ರಹ ಇದೆಲ್ಲ ಗಂಜಲ ಎಲ್ಲ ಆದಮೇಲೆ, ವರ್ಷ ಆದಮೇಲೆ ಆಮೇಲೆ ಅಭಿಷೇಕ ಮಾಡಿ. ಇನ್ನೂ ಘಮ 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 ಅನ್ನತ್ತೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಘಮ್ ಅನ್ನತ್ತೆ. ನೀವು ಒಂದು ಚೂರು ಕೊಬ್ಬರಿ ತೆಗೆದುಕೊಂಡು, ಗೊತ್ತಲ್ಲ, ಆ ದೇವರ ಮುಂದೆ ಕೈ ನೋಡಿಲಿ ಹಿಂಗೆ ಎರಡು ಕೈ ಹಿಂಗೆ ಇಟ್ಟುಕೊಂಡು ದೇವ್ರ ಮುಂದೆ ಕೈ ಚಾಚಿ ಅಥವಾ ಇಟ್ಟು ಅದ್ರ ಮುಂದೆ ಇಟ್ಬಿಟ್ಟು ನೀವು ಏನು ಮಾಡಿ ಅಂತಂದರೆ ಭಕ್ತಿಯಿಂದ ಕೇಳ್ಕೊಳ್ಳಿ. ಏನು ಹೇಳಿ? ಭಕ್ತಿಯಿಂದ ನೀವು ದೇವರೇ ನನ್ನ ಸಾಲವನ್ನು ತೀರೋವಂಗೆ ಮಾಡು, ದುಡ್ಡು ಬರುವಂತಹ ರೀತಿ ನನಗೆ ಮಾಡು ಅಂತ ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ ಸಾಕು. ಕಣ್ಣು ಮುಚ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಕೇಳ್ಕೊಳ್ಳಿ. ನೋಡಿ ಹೆಂಗೆ ಸಾಲ ತೀರುತ್ತೆ ಅಂತಂದರೆ ವಿಸ್ಮಯದ ರೀತಿಯಲ್ಲಿ ನಿಮಗೆ ಸಾಲ ತೀರೋಗ್ಬಿಡುತ್ತೆ. ಸುಮ್ಮನೆ ಕೇಳ್ಕೊಳ್ಳಿ ಸಾಕು. ಆ ಒಂದು ಎನರ್ಜಿ, ನಾವು ವಿಗ್ರಹಕ್ಕೆ ನಾವೇ ಎನರ್ಜಿ ತಗೊಂಡು ನಾವೇ ಶಕ್ತಿ ತಗೊಳ್ಳೋ ಅಂಥದ್ದು ನಾವು ಮಾಡ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಸಾಲ ತೀರಿಸುವಂಥ ಒಂದು ವಿಚಾರ. ನೀವು ಮತ್ತು ಯಾರ್ಯಾರಿಗೆ ಸಾಲ ತೀರಬೇಕು ಅಂದ್ಕೊಂಡಿದ್ದೀರೋ ಈ ವಿಶೇಷವಾಗಿ ನಾನು ಸಂಕಲ್ಪವನ್ನು ಮಾಡ್ತೀನಿ. ಅಮ್ಮ ಚಾಮುಂಡೇಶ್ವರಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಅಲ್ಲಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಇದೇ ನವೆಂಬರ್ ತಿಂಗಳಲ್ಲಿ ಆಧ್ಯಾತ್ಮ ಪಯಣಕ್ಕೆ ಹೊರಡ್ತಾ ಇದ್ದೀವಿ. ಅದು ಕೇರಳ ಪ್ರವಾಸಕ್ಕೆ. ಈ ಕೇರಳ ಪ್ರವಾಸ ಅಂತಂದರೆ ಅದ್ಭುತ, ದೇವರ ನಾಡು ಅಂತ ಕರಿತೀವಿ. ಯಾಕಂದ್ರೆ ಪ್ರಕೃತಿ ಸೌಂದರ್ಯ. ಇದರಲ್ಲಿ ನಾವು ಅನಂತ ಪದ್ಮನಾಭ, ಯಾರೇ ಶ್ರೀಮಂತರಾಗಬೇಕು ಅಂತ ಸಂಕಲ್ಪ ಮಾಡಿರ್ತವರೆಲ್ಲ ಬರ್ತಾರೆ. ಮತ್ತು ಅಲ್ಲಿ ಸಿಗುವಷ್ಟು ತಿರುಪತಿಗಿಂತನೂ ಜಾಸ್ತಿ ಒಡವೆಗಳು, ಚಿನ್ನ ಸಿಕ್ಕಿದೆ ಅಂತ ಹೇಳ್ತಾರೆ. ಮತ್ತು ಗುರುವಾಯೂರು, ಮತ್ತು ಈ ಶ್ರೀಕೃಷ್ಣನ ದೇವಸ್ಥಾನ ಅದ್ಭುತವಾದಂಥ ಒಂದು ದೇವಸ್ಥಾನ. ಜೊತೆಗೆ ಇನ್ನೊಂದೇನು ಅಂತಂದರೆ ಅಲ್ಲಿ ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲಿ ಒಂದು ದೊಡ್ಡದು ಒಂದು ಜಟಾಯುದು ಒಂದು ಪ್ಲೇಸ್ ಇದೆ. ಅಲ್ಲಿ ಇದ್ರ ಮೇಲೆ ಹೋಗೋದು, ಟ್ರಾಲಿಯಲ್ಲಿ ಹೋಗುವಂಥದ್ದು ಬೆಟ್ಟದ ಮೇಲಿರುತ್ತೆ ಅದೊಂದು. ಮತ್ತು ಅಲ್ಲೇ ಒಂದು ಸಮುದ್ರ, ಮತ್ತು ಅಲ್ಲೇ ಒಂದು ತುಂಬ ಒಂದು ಈ ಒಂದು ವಿಶೇಷತೆ ಏನು ಅಂತಂದರೆ ಈ ಒಂದು ಇದರಲ್ಲಿ ಮತ್ತು ಚೋಟಾಣಿಕೆರೆ, ಇಲ್ಲಿ ಮಾಟ ಮಂತ್ರ ಹೋಮಾಚಾರ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ರೆ ಮಾಟ ಮಂತ್ರ ಹೋಮಾಚಾರ ಅಲ್ಲೇ ಇಳಿದೋಗ್ಬಿಡುತ್ತೆ. ಆ ಥರದ್ದೊಂದು ಇದು. ನಾವು ಸ್ವತಃ ನಾವೇ ಜೊತೆಲಿದ್ದು ನಿಮಗೆ ಊಟ, ತಿಂಡಿ, ರೂಮ್ ವ್ಯವಸ್ಥೆ ಮತ್ತು ಸ್ನ್ಯಾಕ್ಸು ಎಲ್ಲ ನಮ್ಮ ಕಡೆಯಿಂದನೇ ಇರುತ್ತೆ. ನೀವು ಆದಷ್ಟು ಬೇಗ ರಿಜಿಸ್ಟ್ರ್ ಮಾಡಿಸಿ. ಜೊತೆಗೆ ನಾವೇ ನಿಂತ್ಕೊಂಡು ನಾವೇ ಇಲ್ಲಿ ಮಂತ್ರ ಹೇಳಿಕೊಟ್ಟು ನಾವೇ ಇಲ್ಲಿ ತಂತ್ರವನ್ನು ಮಾಡಿಸ್ತೀವಿ, ನಿಮ್ಮ ಕೈಯಲ್ಲೇ ಮಾಡಿಸ್ತೀವಿ. ಒಂದೊಂದು ದೇವ್ರ ದರ್ಶನ ಮಾಡ್ತಂದ್ರೆ ಒಂದೊಂದು ಚಕ್ರಗಳ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಅಂಥ ಒಂದು ಸೌಭಾಗ್ಯ ನಿಮಗೆಲ್ಲ ಸಿಗ್ತಾ ಇದೆ. ಯಾಕಂದರೆ ಗುರುಗಳ ಜೊತೆ ಹೋಗುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೇರಳ ಪ್ರವಾಸ ಆದಷ್ಟು ಬೇಗ ನೀವು ಬುಕ್ ಮಾಡ್ಕೊಳ್ಳಿ. ಫಸ್ಟು ಯಾರು ರಿಜಿಸ್ಟ್ರ್ ಮಾಡ್ತಾರೋ ಅವ್ರಿಗೆ ವಿಶೇಷವಾದಂತಹ ಒಂದು ಯಂತ್ರವನ್ನು ಕೊಡಲಾಗುತ್ತದೆ. ಅದು ಫಸ್ಟು ಒಂದು 10 ಜನಕ್ಕೆ ನಾವು ವಿಶೇಷವಾದಂಥ ಒಂದು ಯಂತ್ರ, ಇಷ್ಟಾರ್ಥ ಸಿದ್ಧಿ ಯಂತ್ರವನ್ನು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಯಾಕಂದರೆ ಎಲ್ಲರೂ ಆಫರ್ ಬಿಡಿ ಆಫರ್ ಬಿಡಿ, ಆಯಿತು ಬಿಡೋಣ, ಒಳ್ಳೇದಾಗಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅಂತ ಅವ್ರು ರಿಜಿಸ್ಟ್ರ್ ಮಾಡ್ತಿದ್ದಂಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲರೂ ಕೂಡ ಆಧ್ಯಾತ್ಮ, ಖುಷಿ, ಸಂತೋಷ, ಭಜನೆ ಮತ್ತು ಕರ್ಮ ಕಳೆಯುವಂಥ ಒಂದು ಅದ್ಭುತವಾದಂಥ ಒಂದು ಕ್ಷಣಗಳನ್ನು ನೀವು ನಮ್ಮ ಜೊತೆ ಕಳೀತಾ ಹೋಗ್ತೀರಾ. ಕರ್ಮಗಳನ್ನು ಕಳ್ಕೊತೀರಾ, ಖುಷಿ, ಸಂತೋಷ, ಆನಂದ, ನೆಮ್ಮದಿ ಎಲ್ಲವೂ ಸಿಗ್ತಾ ಹೋಗುತ್ತೆ. ನಾನು ಕೆಲವೊಂದರ ವಸ್ತುಗಳನ್ನು ಕೊಟ್ಟಲ್ಲಿ ಪೂಜೆ ಮಾಡಿಸ್ತಂತ ಹಂಗೆ ನಿಮ್ಮ ನೆಗೆಟಿವ್ ಎನರ್ಜಿ ಹಂಗೆ ಸರ್ರ ಅಂತ ಇಳಿದೋಗ್ಬಿಡ್ತದೆ. ಅಂಥ ಒಂದು ಅದ್ಭುತವಾದಂಥ ಒಂದು ದಿನ ಮತ್ತು ಕ್ಷಣವನ್ನು ಕಳೆಯುವಂಥ ಒಂದು ಸೌಭಾಗ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ಗೊತ್ತಲ್ಲ? ಆದಷ್ಟು ಬೇಗ ರಿಜಿಸ್ಟರ್ ಮಾಡಿ. ಇನ್ನು ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ನಮ್ಮದೇ ಒಂದು ಟ್ರಸ್ಟ್ ವತಿಯಿಂದ ಆಗಿರುವಂಥದ್ದು.
ಈ ಒಂದು ತುಂಬ ಜನ ನಮ್ಮ ಒಂದು ಆಶ್ರಮಕ್ಕೆ ಬಂದು, ಗುರುಗಳೇ ಮದುವೆ ಆಗ್ತಾಯಿಲ್ಲ ನಮ್ಮ ಮಗಳಿಗೆ, ಗುರುಗಳೇ ನಮ್ಮ ಮಗನಿಗೆ ಮದುವೆ ಆಗ್ತಾಯಿಲ್ಲ, ಯಾವ್ದಾದ್ರು ಹುಡುಗ ಇದ್ದರೆ ಹೇಳಿ, ಯಾವ್ದಾದ್ರು ಹುಡುಗಿ ಇದ್ದರೆ ಹೇಳಿ, ನಿಮ್ಗೆ ಯಾವ್ದಾದ್ರು ಬಂದು ಅಂತ ಹೇಳಿ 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 ನಾವೊಂದು ಅದ್ಭುತವಂತ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಇದರಲ್ಲಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ವೆಬ್ಸೈಟು ಇದೆ, ಆ್ಯಪ್ ಕೂಡ ಇದೆ. ಮತ್ತು ಹೆಚ್ಚಿನ ಮಾಹಿತಿಗೆ ನಮಗೆ ಇದನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ಒಂದು ಸಮುದಾಯದ ನಿಮ್ಮ ಬಾಳ ಸಂಗಾತಿಯನ್ನು ಈ ಒಂದು ವೇದಿಕೆಯಲ್ಲಿ ನೀವು ಹುಡುಕೊಳ್ಳಿ. ಎಷ್ಟೊಂದು ಜನ ಬರ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ವೇದಿಕೆಯಿಂದ 40 ಮದುವೆಗಳಾಗಿದ್ದಾವೆ. ಇನ್ನೂ ಎಷ್ಟೊಂದು ಜನ ಸೆಟ್ ಮಾಡ್ಕೋತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಬರುವಂಥದ್ದು ಇದೆಲ್ಲ ಸಾಲಾವಳಿ ನಾನೇ ನೋಡ್ಕೊಡೋವಂಥದ್ದು. ಸಾಲಾವಳಿ ಬಂತು ಅಂತಂದರೆ ಮದುವೆ ಸೆಟ್ಟಾಗಿರುತ್ತೆ. ಮತ್ತು ಸಮಾವೇಶಗಳು ಮಾಡ್ತಾಯಿದ್ದೀವಿ ಇನ್ನು ಕೆಲವೇ ದಿನಗಳಲ್ಲಿ. ಅಲ್ಲಿ ಎಷ್ಟೊಂದು ಜನ ಹುಡುಗ ಹುಡುಗಿ ಬಂದು ಅವರು ತಮ್ಮ ಒಂದು ಪ್ರೊಫೈಲು ಮತ್ತು ಎಲ್ಲ ಹೇಳ್ಕೊತಾರೆ, ಅವರ ಅಪ್ಪ ಅಮ್ಮಂದೆಲ್ಲ ಬರ್ತಾರೆ. ಅಲ್ಲೇ ನೋಡ್ಬೋದು, ಅಲ್ಲೇ ಸೆಟ್ ಮಾಡ್ಕೋಬೋದು. ಇಲ್ಲಾಂತಂದ್ರೆ ಇನ್ನೊಂದು ಹುಡುಗ ಅಥವಾ ಇನ್ನೊಂದು ಹುಡುಗಿನ ನೋಡ್ಬೋದು. ಯಾಕಂದರೆ ಯಾರ ಮನೆಗೂ ಯಾರಿಗೂ ಹೋಗಂಗಿಲ್ಲ. ಈಗ ಯಾವುದೋ ಒಂದು ಹುಡುಗ ಬಂತು ಸೆಟ್ ಆಗಿಲ್ವಂತೆ, ಅಥವಾ ಯಾವುದೋ ಹುಡುಗಿ ನೋಡೋಕ್ಕೆ ಸೆಟ್ ಆಗಿಲ್ವಂತೆ ಅನ್ನೋದಕ್ಕಿಂತ ನಮ್ಮ ಆಶ್ರಮದಲ್ಲೇ ಬಂದ್ಬಿಡ್ತು ಅಂತಂದರೆ ಎಷ್ಟೊಂದು ಜನಕ್ಕೆ ಸೆಟ್ ಆಗುತ್ತೆ. ಸೆಟ್ ಆಗಿಲ್ಲ ಅಂತಂದರೆ ಇನ್ನೊಂದು ಮತ್ತೆ ಇನ್ನೊಂದನ್ನು ನೋಡ್ಬೋದು. ಎಲ್ಲೂ ಒಬ್ಬರು ಮನೆಗೆ ಹೋಗಿ ಒಂದು ಕಾಫಿನೂ ಕುಡಿಯೋಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಸೆಟ್ ಆದರೆ ಸಂತೋಷ, ಇಲ್ಲ ಆಗಿಲ್ಲ ಅಂತಂದರೆ ಪರವಾಗಿಲ್ಲ. ಈ ರೀತಿ ಒಂದು ನಡ್ಕೊಂಡು ಹೋಗ್ತಾ ಬರುತ್ತೆ. ಅದಕ್ಕೋಸ್ಕರ ಅಂಥ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿಯನ್ನು ಈಗ ಆಲ್ರೆಡಿ ನಡೀತಾ ಇದೆ. ತುಂಬ ಅನುಕೂಲ. ಯಾರಿಗೆ ಇತ್ತು ಅಂದರೆ ನಿಮ್ಮ ಫೋಟೋ ಮತ್ತು ಬಯೋಡೇಟಾವನ್ನು ಕಳಿಸಿ ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ನಿಮ್ಮದೇ ಒಂದು ಬಾಳ ಸಂಗಾತಿಯನ್ನು ನೀವು, ನಿಮ್ಮದೇ ಸಮುದಾಯ ನಿಮ್ಮ ಬಾಳ ಸಂಗಾತಿಯನ್ನು ಹುಡ್ಕೊಳ್ಬೋದು, ಗೊತ್ತಿಲ್ಲ? ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.